ಏನ್ ಸೌಮ್ಯ, ಯಾವಾಗ ಮಾಡಿಸ್ತಾ ಇದು ಜ್ಯುವೆಲ್ರಿ?
ಹಾಂ.
ಸೌಮಿ, ಸಾರಿ, ಸೌಮಿ, Soni.
ಹಾಂ. White C ಬಂದು ತುರಿಕೆಗೆ, ಕೆರೆತಕ್ಕೆ ಹಾಕೊಳ್ಳೋದನ್ನ ತಗೊಂಡು ಮುಖಕ್ಕೆ ಕೆಲವರು ಹಾಕೋತಾರೆ, ಅದನ್ನು ಕೇಳಿದ್ದೀನಿ. ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಅಕ್ಕ.
Thank you Sowmya.
ನಮಸ್ತೆ, welcome back to my channel. ನಾನು ನಿಮ್ಮ Sowmya shree ಮಾತಾಡ್ತಿರೋದು. ಆ, ಯಾಕಪ್ಪ ಇವರು ಮಾಸ್ಕ್ ಹಾಕೊಂಡ್ಬಿಟ್ಟವ್ರೆ ಅಂತ ಫುಲ್ಲು ಕೆಲವ್ರಿಗೆಲ್ಲ ಒಂದು ಡೌಟ್ಸ್ ಇದೆ, ಏನಾಗಿರ್ಬೋದು ಇವರ ಮುಖಕ್ಕೆ ಅಂತ. ನನ್ನ ಮುಖಕ್ಕೆ ಏನಾಗಿರ್ಬೋದು ಅಂತ ಇಲ್ಲಿದ್ದಾರೆ ಡಾಕ್ಟ್ರ್ ಹೇಳ್ತಾರೆ. ಏನಾಗಿದೆಯಕ್ಕ?
Hi Sowmya, ಸ್ವಲ್ಪ ಮಾಸ್ಕ್ ತೆಗೀರಿ. ಪಿಗ್ಮೆಂಟೇಷನ್ ಟ್ರೀಟ್ಮೆಂಟ್ ತೊಗೊಂಡು ಬಂದಿದ್ದಾರೆ, ಅದಕ್ಕೇನೆ ಮಾಸ್ಕ್ ಹಾಕ್ಕೊಂಡಿದ್ದಾರೆ.
ಅಕ್ಕ, ಪಿಗ್ಮೆಂಟೇಷನ್ಗೆ ಕೆಲವರೆಲ್ಲ ಬೇರೆ ಬೇರೆ ಕ್ರೀಮ್ಗಳನ್ನ ಹಾಕೋತಾರಲ್ಲ, ಅದಕ್ಕೆ ನೀವು ಏನು ಹೇಳ್ತೀರಾ?
ಹ್ಞೂ.
ಮೆಡಿಕಲ್ ಸ್ಟೋರ್
ದಯವಿಟ್ಟು ಆ ಥರ ಕ್ರೀಮ್ಸ್ ಯಾವುದು ಯೂಸ್ ಮಾಡಬೇಡಿ, ಇರೋ ಸ್ಕಿನ್ ಇನ್ನೂ ಹಾಳಾಗುತ್ತೆ. ಸನ್ಲೈಟ್ ಕ್ರೀಮ್ಸ್ ಎಕ್ಸೆಟ್ರಾ ಎಕ್ಸೆಟ್ರಾ ಯಾವುದ್ಯಾವುದೋ ಇದೆ ಹೊಸ ಹೊಸ ಕ್ರೀಮ್ಸ್ ಎಲ್ಲ. ಆಮೇಲೆ ಹೆಸ್ರಿಲ್ದಿರ ಇರೋ ಕ್ರೀಮ್ಸ್ ಎಲ್ಲ ಕೆಲವೊಂದು ಕೊಡ್ತಾರೆ, ಅದೆಲ್ಲ ದಯವಿಟ್ಟು ಯೂಸ್ ಮಾಡಬೇಡಿ. ಪಿಗ್ಮೆಂಟೇಷನ್ ಇದ್ದರೆ ಡಾಕ್ಟ್ರ್ ಹತ್ರ ಹೋಗಿ, ಸ್ಕಿನ್ ಡಾಕ್ಟ್ರ್ ಹತ್ರ, ಅವ್ರ ಹತ್ರ ಟ್ರೀಟ್ಮೆಂಟ್ ತೊಗೊಳ್ಳಿ ದಯವಿಟ್ಟು. ನನ್ನ ಕಡೆಯಿಂದ ಇದು ನಿಮಗೆ ರಿಕ್ವೆಸ್ಟ್.
ತುಂಬ ಜನ ಏನು ಮಾಡ್ತಾರೆ ಅಂದರೆ ಮೆಡಿಕಲ್ ಸ್ಟೋರಲ್ಲಿ ಸಿಗುವಂಥ ಕ್ರೀಮ್ಗಳನ್ನ ಹಾಕೋತಾರೆ. ಪಿಗ್ಮೆಂಟೇಷನು ಕ್ರೀಮ್ ಹಾಕಿದರೆ ಮಾತ್ರ ಕಮ್ಮಿ ಆಗುತ್ತೆ, ಆಮೇಲೆ ಏನಾಗುತ್ತೆ, ಜಾಸ್ತಿ ಆಗಿಬಿಡುತ್ತೆ, ಸಿಕ್ಕಾಬಟ್ಟೆ ಜಾಸ್ತಿ ಆಗಿಬಿಡುತ್ತೆ. ಕೆಲವೊಂದು ಬಿಸಿಲಿಗೆ ಹೋದಾಗ ರೆಡ್ ಆಗುತ್ತೆ.
ಸ್ಕಿನ್ ರೆಡ್ ಆಗೋದೇನಕ್ಕೆ ಅಂದರೆ, ಪಿಗ್ಮೆಂಟೇಷನ್ ಇದ್ದರೆ ಅದು ನಿಧಾನಕ್ಕೆ ಹೋಗುತ್ತೆ. ಟ್ರೀಟ್ಮೆಂಟ್ ಕೆಲವೊಂದೆಲ್ಲ ಇಲ್ಲ, ಇವಾಗ ಕೆಲವೊಂದು ಬಂದಿದೆ, ಆದರೆ ಡಾಕ್ಟ್ರು ಕೊಡೋ ಟ್ರೀಟ್ಮೆಂಟಿಂದ ಹೋಗುತ್ತೆ. ನೀವೇನಾದರೂ ಸನ್ಲೈಟ್ ಕ್ರೀಮ್ಸು, ಮೆಡಿಕಲಲ್ಲಿ ಸಿಗೋ ಕ್ರೀಮ್ಸ್ ಎಲ್ಲ ಯೂಸ್ ಮಾಡಿದ್ರೆ ಇರೋ ಸ್ಕಿನ್ನೂ ಹಾಳಾಗುತ್ತೆ. ಹಾಳಾಗೋದಂದರೆ ಕ್ರೀಮ್ಸ್ ಹಚ್ಚಿದಾಗ ನಿಮ್ಮ ಪಿಗ್ಮೆಂಟೇಷನ್ ಹೋಗಿರೋ ಥರ ಲೈಟಾಗಿ ಆಗುತ್ತೆ ಸ್ಕಿನ್ನು. ಕ್ರೀಮ್ಸ್ ಹಾಕಿದಾಗ ನಿಮ್ಗೆ ಏನಾಗುತ್ತೆ ಅಂದರೆ, ಸ್ವಲ್ಪ ಸ್ಕಿನ್ನೆಲ್ಲ ಏನಾಗುತ್ತೆ, ಪಿಂಕಿಶ್ ಎಲ್ಲ ರೆಡ್ಡಾಗಿ ಆಗುತ್ತೆ. ಆವಾಗ ನೀವು ಅಂದ್ಕೊತೀರ ಆ ಪಿಗ್ಮೆಂಟೇಷನ್ ಹೋಗ್ತಾ ಇದೆ ಅಂತ. ದಯವಿಟ್ಟು ಅಂಥ ಕೆಲಸ ಯಾರೂ ಮಾಡೋಕ್ಕೆ ಹೋಗಬೇಡಿ. ರೆಡ್ ಆಗಿದೆ ಅಂದರೆ ಇನ್ನೂ ಸ್ಕಿನ್ ಹಾಳಾಗಿದೆ, ಬರ್ನ್ ಆಗಿದೆ ಅಂತ. ಬರ್ನ್ ಆಗಿದೆ ಅಂದರೆ ಇನ್ನೂ ಸ್ಕಿನ್ನೆಲ್ಲ ಸುಟ್ಟಿದೆ ಅಂತ, ಅದು ಇನ್ನೂ ಹಾಳಾಗುತ್ತೆ. ನೀವು ಕ್ರೀಮ್ ಸ್ಟಾಪ್ ಮಾಡಿದಾಗ ಗೊತ್ತಾಗುತ್ತೆ ಫುಲ್ಲು ಅದರ ಎಫೆಕ್ಟ್ ಏನು ಅಂತ. ಸ್ಕಿನ್ನೆಲ್ಲ ಬರ್ನ್ ಮಾಡಿ ಫುಲ್ಲು ಕಪ್ಪಗಾಗುತ್ತೆ. ಅದಕ್ಕೆ ನಾನು ಸಹ ಫಸ್ಟ್ ಒಂದು ಸಲ ತೊಗೊಂಡಿದ್ದೆ ಕ್ರೀಮು. ನನಗೆ ನನಗೆ ಗೊತ್ತಿರೋರೇ ಒಬ್ಬರು ಡಾಕ್ಟ್ರು ಪಿಗ್ಮೆಂಟೇಷನ್ ಕ್ರೀಮ್ ಅಂತ ಕೊಟ್ಟರು. ಇಲ್ಲಿ ಫುಲ್ಲುನು ರೆಡ್ಡಿಶ್ ಆಗಿ ಫುಲ್ಲು ಬರ್ನ್ ಆಗಿತ್ತು. ನಾನು ಅದನ್ನು ಸ್ಟಾಪ್ ಮಾಡಿ ನಾಲ್ಕು ತಿಂಗಳಾಯಿತು. ಚೆನ್ನಾಗಿ ಈ ಬಿಸಿಲಿಗೆ ನೀವು ಸನ್ಸ್ಕ್ರೀನು, ಮಾಯ್ಶ್ಚರೈಸರ್ ಯೂಸ್ ಮಾಡಿದ್ರೇ ಸಾಕು. ಒಂದು ಸಲ ಯೂಸ್ ಮಾಡೋ ಸನ್ಸ್ಕ್ರೀನ್ನ ಮೂರು ಸಲ ಯೂಸ್ ಮಾಡಿ. ನನಗೆ ಹೋಗ್ತಾಯಿದೆ ನೋಡಿ, ಫುಲ್ ಇದು ಫುಲ್ಲು ಬರ್ನ್ ಆಗಿತ್ತು. ಈ ಕಡೆನೂ ನೋಡಿ, ಇಲ್ಲಿ ಮಾತ್ರ ಇದೆ, ಇದು ಫುಲ್ ಬರ್ನ್ ಆಗಿತ್ತು. ದಯವಿಟ್ಟು ಆ ಕೆಲಸ ಯಾರೂ ಮಾಡೋಕ್ಕೆ ಹೋಗಬೇಡಿ.
ಫೇಶಿಯಲ್ ಮಾಡಿಸಿದ್ಮೇಲೆ ನನ್ನ ಫೇಸಲ್ಲಿ ಸ್ವಲ್ಪ ಚೇಂಜಸ್ ಇತ್ತು. ಹಾಗಾಗಿ ನೀವು ಹೈಡ್ರಾ ಫೇಶಿಯಲ್ಲು ಮಾಡಿಸ್ಕೊಳ್ಳೋದ್ರಿಂದ ಏನು ಉಪಯೋಗ ಇದೆ ಅನ್ನೋದನ್ನು ತಿಳಿಸಿ.
ಹೈಡ್ರಾ ಫೇಶಿಯಲ್ಲು ಸ್ವಲ್ಪ ಕಾಸ್ಟ್ ಇರುತ್ತೆ ಅನ್ನೋ ಹತ್ರ ನೀವು ಧೈರ್ಯವಾಗಿ ಮಾಡಿಸ್ಕೋಬೋದು. ಯಾಕಂದರೆ ಹೈಡ್ರಾ ಫೇಶಿಯಲ್ ಮಿಷನ್ ಮೇಲೆ, ಎಕ್ವಿಪ್ಮೆಂಟ್ ಮೇಲೆ ಡಿಪೆಂಡ್ ಆಗಿರಲ್ಲ. ಅವ್ರು ಮಾಡಿ ಯಾವ ಥರ ಕ್ರೀಮ್ಸ್ ಯೂಸ್ ಮಾಡ್ತಾರೆ, ಸಿರಮ್ಸ್ ಯೂಸ್ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ತೌಸಂಡ್ ರುಪೀಸ್ ಮಾಡ್ತಾರೆ, ಟೂ ತೌಸಂಡ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೋಗಿ ಮಾಡಿಕೊಂಡ್ರೆ ಒಂದು ಕಡೆ ಅವ್ರಿಗೆ ಎಕ್ಸ್ಪೀರಿಯೆನ್ಸ್ ಇರುತ್ತೋ ಇರಲ್ವೋ ಗೊತ್ತಿಲ್ಲ, ಕ್ರೀಮ್ಸ್ ಯಾವ್ದು ಯೂಸ್ ಮಾಡ್ತಾರೆ ಆ ಅರಿವು ಇರೋದಿಲ್ಲ ಅವ್ರಿಗೆ. ಇದೆಲ್ಲ ನೋಡ್ಕೊಂಡು ಮಾಡ್ಕೊಳ್ಳಿ. ಹೈಡ್ರಾ ಫೇಶಿಯಲ್ ನನ್ನ ಪ್ರಕಾರ ತುಂಬ ಒಳ್ಳೆಯದೇನೆ.
ಮೆಡಿಕಲಲ್ಲಿ ಸಿಗುವಂಥ ಕ್ರೀಮ್ಗಳು ಸುಮಾರಿದೆ. ಬೆಟ್ನವೈಟ್ ಸಿ ಬಂದು ತುರಿಕೆಗೆ, ಕೆರೆತಕ್ಕೆ ಹಾಕೊಳ್ಳೋದನ್ನು ತಗೊಂಡು ಮುಖಕ್ಕೆ ಕೆಲವರು ಹಾಕೋತಾರೆ, ಅದನ್ನು ಕೇಳಿದ್ದೀನಿ. ಆಮೇಲೆ ಇನ್ನೊಂದು ಯಾವುದು, ಇನ್ನೊಂದು ಯಾವುದಿದೆ ಅಕ್ಕ?
ಸನ್ಲೈಟ್ ಕ್ರೀಮ್ಸ್ ಅಂತಲೇ ಮೆನ್ಷನ್ ಮಾಡಿರ್ತಾರೆ.
ಸನ್ಲೈಟು. ಸನ್ಲೈಟ್ ಅಂತೂ ದಯವಿಟ್ಟು ಅದಂತೂ ಯೂಸೇ ಮಾಡಬಾರ್ದು. ಯಾಕೆಂದರೆ ಅದು ಫುಲ್ಲು ಏನಿಗೆ ಏನಾಗುತ್ತೆ ಅನ್ನೋದನ್ನು ಕ್ಲಿಯರಾಗಿ ಹೇಳ್ತೀನಿ ಕೇಳಿ. ನೀವೇನಾದರೂ ಮೆಡಿಕಲಲ್ಲಿ ಸಿಗುವಂಥದ್ದು ಪಿಗ್ಮೆಂಟೇಷನ್ ಕ್ರೀಮ್ಗಳನ್ನೆಲ್ಲ ನೀವೇನಾದರೂ ಬೈ ಚಾನ್ಸ್ ತೊಗೊಂಡು ನೀವು ಫೇಸ್ಗೆ ಹಾಕಿದ್ರೆ ನಿಮ್ಮ ಮುಖ ಎಲ್ಲ ಕಂಪ್ಲೀಟ್ ಹಾಳಾಗುತ್ತೆ, ಮುಖದಲ್ಲಿ ಹೇರು ಕೂದಲು ಜಾಸ್ತಿ ಆಗುತ್ತೆ, ಆಮೇಲೆ ನಿಮಗೆ ಶುಗರು ಬಿ ಪಿ ಬರುವಂಥ ಚಾನ್ಸಸ್ ಇರುತ್ತೆ. ಮತ್ತು ಮುಖ ಪೂರ್ತಿ ಹಚ್ಚೋವರೆಗೂ ಚೆನ್ನಾಗಿರುತ್ತೆ, ಅದೇನಾದರೂ ಸ್ವಲ್ಪ ಹಚ್ತಾ ಹಚ್ತಾ ನಿಮ್ಮ ಸ್ಕಿನ್ನಲ್ಲೇನಾದರೂ ಗುಳ್ಳೆ ಬರೋದು, ಆಮೇಲೆ ಮುಖ ಎಲ್ಲ ಜೋತ್ ಬೀಳೋದು, ರಿಂಕಲ್ ರಿಂಕಲ್ ಆಗೋದು, ನಿಮ್ಮ ಫೇಸು ಫುಲ್ಲು ವಯಸ್ಸಾದವ್ರು ಹೆಂಗಿರ್ತಾರೋ ಅದೇ ಥರನೇ ನಿಮ್ಮ ಫೇಸೆಲ್ಲ ಹಾಳಾಗ್ಬಿಡುತ್ತೆ. ಆದಷ್ಟು ಮೆಡಿಕಲ್ ಸ್ಟೋರಲ್ಲಿ ಸಿಗುವಂಥದ್ದನ್ನ ತೊಗೊಂಡು ನಿಮ್ಮ ಮುಖನ ನೀವು ಹಾಳು ಮಾಡ್ಕೊಳ್ಳೋ ಬದಲು ನೀವು ಡಾಕ್ಟ್ರ್ ಹತ್ರ ತೋರಿಸಿ, ಸ್ಕಿನ್ ಡಾಕ್ಟ್ರ್ ಹತ್ರ ಹೋಗಿ ತೋರಿಸಿ, ಅಲ್ಲಿ ಬೇಕಾದರೆ ಟ್ರೀಟ್ಮೆಂಟ್ ತೊಗೊಳ್ಳಿ. ಇವಾಗೆಲ್ಲ ಪಿಗ್ಮೆಂಟೇಷನ್ಗೆ ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ಗಳು ಬಂದಿದೆ, ನೀವು ಟ್ರೀಟ್ಮೆಂಟ್ ತೊಗೊಳ್ಳಿ. ದಯವಿಟ್ಟು ಮೆಡಿಕಲ್ ಸ್ಟೋರಲ್ಲಿ ಸಿಗುವಂಥ ಕ್ರೀಮ್ಗಳನ್ನ ಯೂಸ್ ಮಾಡಿಬಿಡಿ. ಯಾರಾದರೂ ಈ ಕ್ರೀಮ್ನ ಯೂಸ್ ಮಾಡ್ತಿದ್ರೆ ಈಗಲೇ ಸ್ಟಾಪ್ ಮಾಡಿಬಿಡಿ. ಇಲ್ಲ ಅಂತ ಅಂದರೆ ನೀವು ಖಂಡಿತ ನಿಮ್ಮ ಫೇಸ್ನ ಮುಖ ಕೊಟ್ಟು ಯಾರ ಹತ್ರನೂ ಮಾತಾಡೋಕ್ಕಾಗದೇ ಇರೋ ಥರ ಆಗಿಬಿಡುತ್ತೆ.
ಸನ್ಲೈಟ್ ಕ್ರೀಮ್ಸ್ ಯೂಸ್ ಮಾಡಿದವರು ಪಾರ್ಲರ್ಗಳಲ್ಲಿ ಹೋಗ್ಬಿಟ್ಟು ಐಬ್ರೋಸ್ಗಂತ ಕೂತ್ಕೊಂಡ್ರೆ ಒಂದೊಂದು ಹೇರ್ ಕೀಳಬೇಕಾದ್ರೂ, ಅಂದರೆ ಐಬ್ರೋಸಲ್ಲಿ ಹೇರ್ ತೆಗಿಬೇಕಂದ್ರೆ ಫುಲ್ ಬ್ಲಡ್ ಬರ್ತಾ ಇರುತ್ತೆ. ಅದನ್ನಂತೂ ರೂಟಿಂದನೇ ಹಂಗೆ ಕಿತ್ಕೊಂಡು ಬರ್ತಾ ಇರುತ್ತೆ. ಸ್ಕಿನ್ನೆಲ್ಲ ಬರ್ನ್ ಆಗಿರೋದ್ರಿಂದನೇ ಆ ಥರ ಬರೋದು. ನಾರ್ಮಲ್ ಸ್ಕಿನ್ ಅವ್ರಿಗೆ ಥ್ರೆಡ್ಡಿಂಗ್ ಮಾಡಬೇಕಾದ್ರೆ ಕ್ರೀಮ್ಸ್ ಎಲ್ಲ ಈ ಥರ ಕೆಮಿಕಲ್ ಯೂಸ್ ಮಾಡಿಲ್ಲ ಅಂದರೆ ಏನೂ ಆಗೋದಿಲ್ಲ. ಮೆಡಿಕಲಲ್ಲಿ ಮೆಡಿಕಲ್ ಸ್ಟೋರಲ್ಲಿ ಹೋಗ್ಬಿಟ್ಟು ಸನ್ಲೈಟ್ ಕ್ರೀಮ್ಸ್ ಕೊಡಿ ಅನ್ನೋದಕ್ಕಿಂತ ಸನ್ಸ್ಕ್ರೀನ್ ಕೊಡಿ ಅಂತ ಹೇಳ್ಬಿಟ್ಟು ಯೂಸ್ ಮಾಡಿ ದಯವಿಟ್ಟು. ಅದು ಹೆಪ್ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ನನ್ನ ಪ್ರಕಾರ.
ಈಗ ನನ್ನ ಮುಖ ಆ ಥರ ಏನೂ ತೊಂದರೆ ಆಗಿಲ್ಲ. ನಾನಿವಾಗ ಜಸ್ಟು ನಾನಿವಾಗ ಸದ್ಯಕ್ಕೆ ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ. ಆ ಟ್ರೀಟ್ಮೆಂಟು ತೊಗೊಂಡಾಗ ಒಂದು ತ್ರೀ ಡೇಸ್ ನನಗೆ three three days three to four days ನನ್ನ ಫೇಸಲ್ಲಿ ಸ್ವಲ್ಪ ಚೇಂಜಸ್ ಆಗಿರುತ್ತೆ. ಹಾಗಾಗಿ ನಾನು ಮಾಸ್ಕ್ ಹಾಕ್ಕೊಂಡಿದ್ದೀನಿ ಹೊರತು ಅದು ನಾನು ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ, ನನ್ನ ಫೇಸಲ್ಲಿ ಏನಾಗಿದೆ ಇವಾಗ ಪಿಗ್ಮೆಂಟೇಷನು ಅದನ್ನೆಲ್ಲ ನೀಟಾಗಿ ಕ್ಲಿಯರ್ ಆಗಲಿ ಅಂತಲೇ ನಾನಿವಾಗ ಟ್ರೀಟ್ಮೆಂಟ್ ತೊಗೋತಿದ್ದೀನಿ. ಅದು ಒಂದು ಮೂರರಿಂದ ನಾಲ್ಕು ದಿನ ನಾನು ಹೀಗೆ ಮಾಸ್ಕ್ ಹಾಕ್ಕೊಳ್ಳೇಬೇಕು. ಮಾಸ್ಕ್ ಹಾಕ್ಕೊಳ್ಳೋ ಹಾಕ್ಕೊಂಡಿಲ್ಲ ಅಂತ ಅಂದರೆ ಸ್ವಲ್ಪ ನನಗೆ ಅದು ಸೆನ್ಸಿಟಿವ್ ಸ್ಕಿನ್ ಆಗಿರೋದ್ರಿಂದ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ನಾನು ಮಾಸ್ಕ್ ಹಾಕ್ಕೊಂಡಿದ್ದೀನಿ, ಬೇರೆ ಏನೂ ತೊಂದರೆ ಇಲ್ಲ. ದಯವಿಟ್ಟು ಯಾರಾದರೂ ಯೂಸ್ ಮಾಡ್ತಾಯಿದ್ರೆ ದಯವಿಟ್ಟು ನಿಲ್ಲಿಸ್ಬಿಡಿ. ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಯಾವುದೋ ಒಂದು ಲೇಡಿ ಹೇಳಿದರು, ಅವ್ರ ಫೇಸ್ ಮುಖಾಂತರ ಅವ್ರ ವೀಡಿಯೋ ಮುಖಾಂತರನೇ ಹೇಳಿದರು, ಯಾರೆಲ್ಲ ಈ ಥರ ಪಿಗ್ಮೆಂಟೇಷನ್ಗೆ ಕ್ರೀಮ್ ಹಾಕ್ತಾಯಿದ್ದೀರಾ ನಿಲ್ಲಿಸಿ ಅಂತ. ಮತ್ತು ಇನ್ನೊಬ್ರು ಏನು ಹೇಳ್ತಾರೆ, ಕೆಲವರು ಒಬ್ಬರಿಂದ ಒಬ್ಬರು ಈಗ ಹಳ್ಳಿ ಕಡೆ ಎಲ್ಲ ಫುಲ್ಲು ಯಾರೋ ಒಬ್ರು ಹಾಕಿದ್ರ ಅವರು ಹೇಳೋದು, ಏ ನನಗೆ ಪಿಗ್ಮೆಂಟೇಷನ್ ಹೋಯ್ತಪ್ಪ ನೀನು ಹಾಕು ಅನ್ನೋದು. ಅವರಿಂದ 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 ಒಂಥರ ಬೆಳ್ಕೊಂಡು ಹೋಗ್ಬಿಟ್ಟಿದೆ. ನೀವೇನೇ ಮುಖಕ್ಕೆ ಒಂದು ಕ್ರೀಮ್ ಹಾಕಬೇಕಾದ್ರೆ ಡಾಕ್ಟ್ರ್ ಹತ್ರ ಫಸ್ಟು ಕೇಳಿಕೊಂಡು ನೀವು ಹಾಕಿ. ಯಾಕೆಂದರೆ ಯಾ ಸುಮಾರು ವರ್ಷಗಳ ಹಿಂದೆ, ತುಂಬ ವರ್ಷ ಅಂದರೆ ಅಮ್ಮಮ್ಮ ಅಂದರೆ ಒಂದು ಇಪ್ಪತ್ತು ವರ್ಷದ ಹಿಂದೆ ನನಗಾಗಿರೋ ಒಂದು ಅನುಭವನ ನಾನು ಶೇರ್ ಮಾಡ್ಕೋತೀನಿ. ಇಪ್ಪತ್ತೊಂದು ಇಪ್ಪತ್ತು ವರ್ಷದ ಹಿಂದೆ ನನಗೆ ಸಿಕ್ಕಾಬಟ್ಟೆ ಪಿಂಪಲ್ಸ್ ಜಾಸ್ತಿ ಆಗ್ತಾಯಿತ್ತು. ಸಿಕ್ಕಾಬಟ್ಟೆ ಪಿಂಪಲ್ ಇತ್ತು, ಮುಖ ಎಲ್ಲ ತುಂಬ ಚೆನ್ನಾಗಿತ್ತು ನಂದು, ಪಿಗ್ಮೆಂಟೇಷನ್ ಏನೂ ಇರಲಿಲ್ಲ. ಯಾರೋ ಹೀಗೆ ಪಕ್ಕದ ಮನೆ ಬಾಡಿಗೆಲಿದ್ದವರು ಬೆಟ್ನವೈಟ್ ಸಿ ಹಚ್ಚಿ ಅಕ್ಕ ಹೋಗುತ್ತೆ, ಪಿಂಪಲ್ಸ್ ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ ಅಂದರು. ಅದನ್ನು ನಾನೇನು ಮಾಡಿಬಿಟ್ಟೆ, ಕ ಕ್ರೀಮ್ನ ತರಿಸ್ಬಿಟ್ಟು ಹಚ್ಕೊಂಡೆ. ಹಚ್ಕೊಂಡು ಆದಮೇಲೆ ಹಚ್ಕೊಳ್ಳೋವರೆಗೂ ನನ್ನ ಫೇಸ್ ತುಂಬಾ ಚೆನ್ನಾಗಿತ್ತು. ಹೋಗ್ತಾ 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 ಮುಖದಲ್ಲೆಲ್ಲ ಏರು ಜಾಸ್ತಿ ಆಯಿತು, ಕೂದಲು ಜಾಸ್ತಿ ಆಯಿತು. ಆಮೇಲೆ ಸಡನ್ನಾಗಿ ಒಂದಿನ ಒಂದೇ ಒಂದು ಗುಳ್ಳೆ ಬಂತು, ಮುಖ ಪೂರ್ತಿ ಫುಲ್ಲು ಫೇಸು ಮುಖ ಪೂರ್ತಿ ನಂದು ಗುಳ್ಳೆ ಆಗಿ ಕೊನೆಗೆ ನಾನು ಮಂಡ್ಯದಲ್ಲಿ, ಅವರು ಸ್ಕಿನ್ ಡಾಕ್ಟ್ರು ಹೆಸರು ಮರ್ತೋಗಿದೆ, ಮಂಡ್ಯದಲ್ಲಿ ನಾನು ಬಂದು ಟ್ರೀಟ್ಮೆಂಟ್ ತೊಗೊಂಡೆ. ಬೇರೆ ಕಡೆ ಎಲ್ಲ ಮುಖ ಎಲ್ಲ ಆಪ್ರೇಷನ್ ಮಾಡಿದ್ದಾರೆ ನನಗೆ. ಆ ಪಿಂಪಲ್ಸ್ ಆಗಿದ್ದಂಥ ಗುಳ್ಳೆ ಇಷ್ಟಿಷ್ಟು ದಪ್ಪ ಇತ್ತು, ಅದನ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ತೆಗ್ದಿರೋದು. ಅದಾದಮೇಲೆ ನನಗೆ ಎಲ್ಲೂ ಏನೂ ಸರಿ ಹೋಗಿಲ್ಲ. ಯಾರೋ ಒಬ್ಬರು ಹೇಳಿದ್ರು ಈ ಥರ ಮಂಡ್ಯದಲ್ಲಿ ಒಳ್ಳೆ ಡಾಕ್ಟ್ರ್ ಇದ್ದಾರೆ ತೋರಿಸಿ ಸ್ಕಿನ್ ಡಾಕ್ಟ್ರು ಅಂದರು. ನಾನು ಮಂಡ್ಯಗೆ ಹೋಗ್ಬಿಟ್ಟು ಅಲ್ಲಿ ಸ್ಕಿನ್ ಡಾಕ್ಟ್ರ್ ಹತ್ರ ಹೋಗಿ ಟ್ರೀಟ್ಮೆಂಟ್ ತೊಗೊಂಡೆ. ಅದಾದಮೇಲೆ ನನಗೆ ಒಂದು ಹದಿನೈದು ದಿನದ ಒಳಗಡೆ ಫುಲ್ಲು ಕಮ್ಮಿ ಆಯಿತು ಪಿಂಪಲ್ಸ್ ಎಲ್ಲ. ಅದಾದಮೇಲೆ ನೆಕ್ಸ್ಟು ಮಚ್ಚೆ ಆಯಿತು, ಆ ಮಚ್ಚೆಗಳೆಲ್ಲ ಹೋಯ್ತು, ಫುಲ್ ಮುಖ ಎಲ್ಲ ಕ್ಲಿಯರ್ ಆಯಿತು. ಆದರೆ ಯಾರ್ದೋ ಮಾತು ಕಟ್ಕೊಂಡು ನಾನು ಆ ಟೈಮಲ್ಲಿ ನಮ್ಮ ರಿಲೇಷನ್ಸ್ದು ಮದುವೆನೂ ಕೂಡ ಇತ್ತು, ನನಗೆ ಆ ಮದುವೆಗೆ ಹೋಗೋಕ್ಕಾಗ್ತಾಯಿಲ್ಲ. ಎಷ್ಟು ಬೇಜಾರಾಗ್ತಿತ್ತು ಅಂದರೆ ಆ ಮದುವೆಲಿ ಏನು ಮಾಡೋದು, ಬೇರೆಯವರೆಲ್ಲ ಹತ್ರದವ್ರು ಹೋಗಲೇಬೇಕಲ್ಲ ಅಂತೇಳಿ ಮದುವೆಗೂ ಕೂಡ ಹೋದೆ. ಹೋದವರೆಲ್ಲ ನನಗೆ ತುಂಬಾ ಹೇಳಿದ್ರು, ಏನಿದು ನಿನ್ನ ಮುಖ ಅಷ್ಟು ಚೆನ್ನಾಗಿತ್ತು, ಹಿಂಗೆ ಮಾಡ್ಕೊಂಡಿದ್ಯಾ ಹಿಂಗೆ ಮಾಡ್ಕೊಂಡಿದ್ಯಾ ಅಂತಂದರು. ಆ ಫೋಟೋ ಇದ್ದಿದ್ರೆ ನಾನು ಖಂಡಿತ ಶೇರ್ ಮಾಡ್ತಿದ್ದೆ, ಫೋಟೋ ಇಲ್ಲ ನನ್ನ ಹತ್ರ.
ದಯವಿಟ್ಟು ಮುಖ ಮಾತ್ರ ಯಾರೂ ಹಾಳು ಮಾಡ್ಕೊಳಕ್ಕೆ ಹೋಗ್ಬಿಡಿ, ತುಂಬ ಕೇರ್ಫುಲ್ಲಾಗಿರಿ. ಯಾರೋ ಹೇಳಿದ್ರು ಅಂತ ಕೇಳಿಬಿಟ್ಟು ನೀವು ಕ್ರೀಮ್ಗಳನ್ನ ಹಚ್ಕೋಬೇಡಿ ಸುಮ್ಮ ಸುಮ್ಮನೆ. ಅದನ್ನು ಕರೆಕ್ಟಾಗಿ ನೋಡಿ. ನೀವು ಯಾರು ಕ್ರೀಮ್ ಕೊಟ್ಟರೆ ನೀವು ಆರಾಮಾಗಿ ಗೂಗಲಲ್ಲಿ ಚೆಕ್ ಮಾಡ್ಕೋಬೋದು, ಇದು ಯಾವ ಕ್ರೀಮು, ಏನು, ಇದು ಹಾಕ್ಕೊಂಡ್ರೆ ಏನಾಗುತ್ತೆ ಅನ್ನೋದು ಪ್ರತಿಯೊಂದು ನಿಮಗೆ ಡೀಟೇಲ್ಸ್ ಸಿಗುತ್ತೆ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾರೆಲ್ಲ ಇದೇ ಥರ ಮೆಡಿಕಲ್ ಸ್ಟೋರಲ್ಲಿ ಸಿಗುವಂಥ ಪಿಗ್ಮೆಂಟೇಷನ್ ಕ್ರೀಮ್ಗಳನ್ನ ಹಚ್ತಿದ್ದೀರಾ ಅವ್ರಿಗೂ ಕೂಡ ಈ ವಿಡಿಯೋ ಅವ್ರಿಗೂ ಕೂಡ ಈ ವಿಡಿಯೋ ಉಪಯೋಗಕ್ಕೆ ಬರುತ್ತೆ. ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.
ಪಿಗ್ಮೆಂಟೇಷನ್ಗೆ ನನ್ನ ಕಡೆಯಿಂದ ಒಂದು ಎರಡು ಮೂರು ಹೋಮ್ ರೆಮಿಡಿನ ಹೇಳ್ತೀನಿ. ಜಾಕಾಯಿನ ಹಾಲಲ್ಲಿ, ಹಸು ಹಾಲಲ್ಲಿ ಏನಾದರೂ ತೇದ್ಬಿಟ್ಟು ಗಂಧದ ಥರ ಅದು ಹಚ್ಕೊಳ್ಳಿ ನೈಟಲ್ಲಿ. ಅಂದರೆ ತಕ್ಷಣ ಹೋಗೋದಿಲ್ಲ, ಒಂದು ಎರಡು ಮೂರು ತಿಂಗಳಿಗೆ ಕಮ್ಮಿ ಆಗುತ್ತೆ. ಅದೊಂದು ಎಳ್ನೀರಲ್ಲೂ ಮಾಡ್ಕೋಬೋದು. ಮತ್ತು ಸನ್ಸ್ಕ್ರೀನ್ ಹಚ್ಕೊ, ಹಳ್ಳಿಗಳಲ್ಲಿರ್ತೀವಿ ನಾವೇನು ಮಾಡಪ್ಪ ಮಾಡೋದಪ್ಪ, ಸನ್ಸ್ಕ್ರೀನು ಅದು ಇದು ಇಲ್ಲ ಅಂದರೆ ಏನು ಮಾಡಬೇಕಾಗುತ್ತೆ ಅಂದರೆ ಎಳ್ನೀರು, ಪಪ್ಪಾಯ ಮತ್ತು ಸೌತೆಕಾಯಿ ಇದೆಲ್ಲ ಎಲ್ಲ ಕಡೆಯೂ ಸಿಗುತ್ತೆ. ಅದನ್ನೆಲ್ಲ ತುರಿದ್ಬಿಟ್ಟು ಸಪ್ರೇಟ್ ಸಪ್ರೇಟಾಗಿ ಐಸ್ ಕ್ಯೂಬ್ಗಳಾಗಲಿ ಜ್ಯೂಸ್ ತೆಗೆದು ಐಸ್ ಕ್ಯೂಬ್ ಆಗಿ ರೆಡಿ ಮಾಡಿ ಇಟ್ಕೊಳ್ಳಿ. ಎಲ್ಲರ ಮನೆಯಲ್ಲೂ ಹಳ್ಳಿಗಳಲ್ಲೂ ಫ್ರಿಜ್ ಇರುತ್ತೆ. ಐಸ್ ಕ್ಯೂಬ್ಗಳಲ್ಲಿ ರೆಡಿ ಮಾಡಿಕೊಂಡು ಮುಖ ಯಾವುದ್ರಲ್ಲಿ ತೊಳಿತೀರೋ ನಿಮ್ಮಿಷ್ಟ, ಫೇಸ್ ವಾಶ್, ಸೋಪು ಇಲ್ಲ ಏನೋ ಕಡಲೆ ಹಸಿಟ್ಟು ಅದೆಲ್ಲ ಯೂಸ್ ಮಾ ಯೂಸ್ ಮಾಡ್ಕೋಬೋದು. ಅದನ್ನೆಲ್ಲ ಯೂಸ್ ಮಾಡ್ಕೊಂಡಾದಮೇಲೆ ಈ ಐಸ್ ಕ್ಯೂಬ್ಸ್ ಏನಿರುತ್ತೋ ದಿನಕ್ಕೊಂದು ಯಾವುದಾದ್ರೂ ಹಚ್ಕೊಳ್ಳೋದ್ರಿಂದ ಏನೂ ಎಫೆಕ್ಟ್ ಇಲ್ಲ. ಯಾಕಂದರೆ ಎಲ್ಲ ತಿನ್ನೋ ಪದಾರ್ಥನೇ. ಅದನ್ನು ಹಚ್ಕೊಂಡು ಒಂದು ಮಾಯ್ಶ್ಚರೈಸರ್ ಕಂಪಲ್ಸರಿ ಇರಲೇಬೇಕು. ಆಮೇಲೆ ಟೋನರ್ಗೆ ನೀವು ಐಸ್ ಕ್ಯೂಬಲ್ಲಿ ಮಾಡ್ಕೊಳ್ಳೋದು ಟೋನರ್ ಆಗುತ್ತೆ. ಮಾಯ್ಶ್ಚರೈಸರ್ ಯಾವುದಾದ್ರೂ ಒಂದು ಯೂಸ್ ಮಾಡಿ, ಕಂಪಲ್ಸರಿ ಸನ್ಸ್ಕ್ರೀನ್ ಹಚ್ಕೊಳ್ಳಿ. ಇದರಿಂದ ಪಿಗ್ಮೆಂಟೇಷನ್ನು ಕಮ್ಮಿ ಆಗುತ್ತೆ. ಬಿಸಿಲಿಗೆ ಹೋದರೆ ಈ ಬೇಸಿಗೆಗೆ ನನ್ನ ಕಡೆಯಿಂದ ಹೋಮ್ ರೆಮಿಡಿ ಏನಂದರೆ, ಪಿಗ್ಮೆಂಟೇಷನ್ಗೆ ಈ ಜಾಕಾಯಿ ಬರುತ್ತಲ್ವ, ಜಾಕಾಯಲ್ಲಿ ನೀವೇನು ಮಾಡ್ತೀರಾ ಅಂದರೆ ಹಸು ಹಾಲಲ್ಲಿ, ಹಸು ಹಾಲು ಎಲ್ಲ ಕಡೆ ಸಿಗುತ್ತೆ ಹಳ್ಳಿಗಳೆಲ್ಲ ಇರೋರ್ಗಾದರೆ, ಜಾಕಾಯಿ ಒಂದು ತೆಗೆದುಕೊಂಡು ಗಂಧದ ಥರ ತೇದ್ಬಿಟ್ಟು ಅದನ್ನು ನೈಟಲ್ಲಿ ಹಚ್ಕೊಳ್ಳಿ.
ಇದೆ ಅಕ್ಕ,
ಮತ್ತು ಹೋಮ್ ರೆಮಿಡಿ ಏನು ಮಾಡ್ಬೇಕು ಬೇಸಿಗೆಗೆ ಅಂದರೆ ಸೌತೆಕಾಯಿ, ಎಳ್ನೀರು, ಪಪ್ಪಾಯ ಈ ಮೂರಲ್ಲೂ ಎಳ್ನೀರು ಜ್ಯೂಸ್ ಮಾಡಿ ಸಾರಿ ಎಳ್ನೀರನ್ನ ಐಸ್ ಕ್ಯೂಬ್ ಮಾಡ್ಕೊಳ್ಳಿ. ಸೌತೆಕಾಯಿ ತುರಿದ್ಬಿಟ್ಟು ಜ್ಯೂಸ್ ತೆಗೆದ್ಬಿಟ್ಟು ಅದು ಐಸ್ ಕ್ಯೂಬು. ಮತ್ತು ಯಾವುದು ಕುಕುಂಬರ್, ಅದನ್ನೂ ಕುಕುಂಬರ್, ಸೌತೆಕಾಯಿ, ಪಪ್ಪಾಯ ಇವೆಲ್ಲನೂ ತುರಿದ್ಬಿಟ್ಟು ಸಪ್ರೇಟ್ ಸಪ್ರೇಟಾಗಿ ಐಸ್ ಕ್ಯೂಬ್ಗಳಾಗಿ ಮಾಡಿಕೊಂಡ್ರೆ ಅದು ಡೈಲಿ ಅಪ್ಲೈ ಮಾಡ್ಕೋಬೋದು. ನಿಮ್ಮ ಸ್ಕಿನ್ಗೆ ಒಳ್ಳೆ ಗ್ಲೋನು ಸಿಗುತ್ತೆ, ಸ್ಕಿನ್ನು ಚೆನ್ನಾಗಿರುತ್ತೆ. ನೆಕ್ಸ್ಟು ಕಂಪಲ್ಸರಿ ಒಂದು ಮಾಯ್ಶ್ಚರೈಸರು ಮತ್ತು ಸನ್ಸ್ಕ್ರೀನ್ ಬೇಕೇ ಬೇಕಾಗುತ್ತೆ. ಎಲ್ಲರೂ ಅದು ತೊಗೊಂಡಿರಿ. ಸನ್ಸ್ಕ್ರೀನ್ ಹಚ್ಚೋದ್ರಿಂದ ಬಿಸಿಲಿಗೆ ಹೋದರೆ ಪಿಗ್ಮೆಂಟೇಷನ್ ಬಂದು ಸ್ಪ್ರೆಡ್ ಆಗಲ್ಲ, ಅದು ಕಂಟ್ರೋಲ್ ಆಗುತ್ತೆ. ಬೇಸಿಗೆಯಲ್ಲಿ compulsory moisturiser, sunscreen three times use ಮಾಡಿ. ತ್ರೀ ಟೈಮ್ಸ್ ಆಗಿಲ್ಲ ಅಂದರೆ ಟೂ ಟೈಮ್ಸ್ ಆದರೂ ಕಂಪಲ್ಸರಿ ಯೂಸ್ ಮಾಡೋದು ಮಾಡಿ ಸ್ಕಿನ್ ಮೈಂಟೆನೆನ್ಸ್ ಮಾಡ್ಬೋದು.
ಅಷ್ಟು ಚೆನ್ನಾಗಿಲ್ಲ.
ಅಕ್ಕ, ಈಗ ಏನು ಹಾಕಿದ್ರಿ ಫೇಸ್ಗೆ?
ಸೌಮ್ಯ ಮನೆಯಲ್ಲೇ ಇರೋ ಟೋನರ್ ಯೂಸ್ ಮಾಡಿದೆ.
ಹಾಂ,
ನಂದು ಲಿಪ್ಸ್ ತುಂಬ ಡ್ರೈ ಇರೋದ್ರಿಂದ ಲಿಪ್ ಬಾಮ್.
ಲಿಪ್ ಬಾಮ್. ಏನಿವತ್ತು ಸೌಮ್ಯಶ್ರೀ ಮನೆಗೆ ಬಂದ್ಬಿಟ್ಟು ರೆಡಿ ಆಗ್ತಿದ್ದೀರಾ?
ಸೌಮ್ಯನ ಮನೆಗೆ ಬಂದೆ, ಲಿಪ್ ಬಾಮ್ ನಾನು ನಿವ್ಯಾ ಯೂಸ್ ಮಾಡ್ತಾಯಿದ್ದೀನಿ.
ಹ್ಞೂ, ಹೌದಾ? ಓಕೆ ಅಕ್ಕ. ನೀವು ಮೇಕಪ್ಪು ಯಾವ್ಯಾವುದು ಯೂಸ್ ಮಾಡ್ತೀರಾ ಒಂಚೂರು ತಿಳಿಸ್ಕೊಡಿ ಅಕ್ಕ.
ನಾನು ರೆಗ್ಯುಲರಾಗಿ ಫೇಸ್ ವಾಶ್ ಇದು,
ಹಾಂ
ಮತ್ತು ನಾನು ಟೋನರ್ ತಂದಿರಲಿಲ್ಲ, ಸೌಮ್ಯ ಮನೇಲಿರೋ ಟೋನರೇ ಯೂಸ್ ಮಾಡಿದ್ದೀನಿ, ಹೆಸರು ಗೊತ್ತಿಲ್ಲ.
ಹಾಂ
ಮತ್ತು ಇದು ಲಿಪ್ ಬಾಮ್ ಹೇಳಿದ್ನಲ್ಲ, ಇದು ನಾನು ರೆಗ್ಯುಲರಾಗಿ ಯೂಸ್ ಮಾಡೋದು ಪಾಂಡ್ಸ್.
ಹ್ಞೂ ಲೈ ಅದೇನಕ್ಕ?
ಇದು ಮಾಯ್ಶ್ಚರೈಸರು ಮತ್ತು ಪ್ರೈಮರ್ ಎರಡು ಇದರಲ್ಲೇ ಇರುತ್ತೆ.
ಹ್ಞೂ, Okay okay okay.
ಸಾರಿ,
ಇಲ್ಲ ಫೌಂಡೇಶನು ಇವಾಗ ನಿಮ್ಮನ್ನು ನೋಡಿ ನಾನು ಕಲ್ತ್ಕೋತೀನಿ. ಅದೇನಿದು ಈಗ ಬೆಳ್ಳಗಿರೋದಕ್ಕ?
Moisturiser.
Moisturiser. Okay okay. ಎಷ್ಟು ವರ್ಷ ಆಯ್ತಕ್ಕ ಇದು ಕೋರ್ಸ್ ಮಾಡಿ?
ನಾನು ಪಾರ್ಲರ್ದು ಸ್ಟಾರ್ಟ್ ಮಾಡಿ ಏಯ್ಟ್ ಇಯರ್ಸ್ ಆಯಿತು, ಮೇಕಪ್ದು ಸ್ಟಾರ್ಟ್ ಮಾಡಿ ಫೈವ್ ಇಯರ್ಸ್ ಆಯಿತು.
ಹಾಂ, ಹ್ಞೂ. ನಮ್ಮ ಮಂಜು ಅಕ್ಕ ಪ್ರೊಫೆಷನರಾಗಿ ಮೇಕಪ್ ಆರ್ಟಿಸ್ಟ್ ಅವರು, Professional <laughs> makeup artist.
Professional.
Sorry, ಏನೋ ಸ್ವಲ್ಪ ಮಿಸ್ಟೇಕ್ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವರು ಪ್ರೊಫೆಷನಲ್ ಆಗಿ ಮೇಕಪ್ ಆರ್ಟಿಸ್ಟು. ಓಕೆ, ಕರೆಕ್ಟಾಗಿ ಬಂತಾ?
ಹಾಂ,
ಆರ್ಟಿಸ್ಟು ಇವರು ತುಂಬ ಜನಕ್ಕೆ ಟೀಚರ್ ಆಗಿದ್ದರು. ಅಂದರೆ ಇವರು ಮೇಕಪ್ ಕ್ಲಾಸಸ್ನ ತಗೊಂಡು ತುಂಬ ಜನ ಇವ್ರ ಕಡೆಯಿಂದ ಕಲಿತು ಇವಾಗ ಅವರೇ ಓನಾಗಿ ಕ್ಲಾಸಸ್ನ ನಡೆಸ್ತಿದ್ದಾರೆ. ಮತ್ತು
ಯಾವತ್ತೂ ಮೇಕಪ್ ಮಾಡ್ಕೊಂಡಿದ್ದೆ ನೋಡಿಲ್ಲ ಅಂತ ಹೇಳ್ಬಿಡಿ.
ಯಾರು ನೀ ಯಾರನ್ನ ನೀವಾ?
ನಾ
ಅವರು ನಮ್ಮ ಮನೆಗೆ ಬಂದು ಯಾವತ್ತೂ ನೀವು ಮೇಕಪ್ ಎಲ್ಲ ಹಾಕ್ಕೊಂಡು ಬರೋದೇ ಇಲ್ಲ. ಈಗ ಏನೋ ಫಂಕ್ಷನ್ಗೆ ಹೋಗುವಾಗ ಅಷ್ಟೇ ಅವ್ರು ಮೇಕಪ್ ಮಾಡ್ಕೊಳ್ಳೋದು. ಪಾರ್ಲರಲ್ಲಿದ್ದರೂ ಅಷ್ಟೇ ನ್ಯಾಚುರಲ್ ಆಗಿರ್ತಾರೆ. ಆದರೆ ಕ್ಲಾಸಸ್ನ ಹೇಳ್ಕೊಡುವಾಗ ಅವರು ನೀಟಾಗಿ ರೆಡಿಯಾಗಿ ಹೇಳ್ಕೊಡ್ತಾರೆ. ಯಾಕೆ ಅಂದರೆ ಅವರು ಸುಂದರವಾಗಿ ಕಾಣಬೇಕಲ್ಲ,
ಸುಂದರವಾಗಿ ಕಾಣಬೇಕಲ್ವ, ಅದಕ್ಕೆ.
ಸುಂದರವಾಗಿ ಕಾಣಬೇಕಲ್ಲ ಅದಕ್ಕೆ.
ನಾನಿವಾಗ ಫೌಂಡೇಶನ್ ಏನು ಯೂಸ್ ಮಾಡಲ್ಲ, ಕನ್ಸೀಲರು ಏನು ಯೂಸ್ ಮಾಡಲ್ಲ, ಬರೀ ಪೌಡರ್ ಮಾತ್ರ ಯೂಸ್ ಮಾಡ್ತೀನಿ.
ಹಾಂ ಹ್ಞೂ, ಹೌದಾ? ಇದಾ ಅಕ್ಕ?
ಮ್ಯಾಕ್.
ಇದು ಇದು ಪೌಡರ್ ಅಷ್ಟೇನಾ?
ಹಾಂ,
ಓ, ಇದು ಹಾಕಿದ್ದಾರೆ ಅಕ್ಕ, ಚೆನ್ನಾಗಿದೆ ಅಕ್ಕ. ಇದು ಕ್ರೀಮು ಅದು ಕಾಣಿಸ್ತಾ ಇಲ್ಲ, ಹೆಸರು ಒಂಚೂರು ಜೂಮ್ ಮಾಡಿಬಿಡ್ತೀನಿ ಕೊಡಿ.
ಇದು
ನಿಮ್ಮ ಮುಖ.
ನೆಕ್ಸ್ಟ್ ಟೈಮ್ ಹೇಳಿ ಮಾಯ್ಶ್ಚರೈಸರ್ ಇದು.
ಅವರು ಐಬ್ರೋ ಚೆನ್ನಾಗಿ ಮಾಡಿಕೊಟ್ರಕ್ಕ ನನಗೆ.
ಚೆನ್ನಾಗಿ
ಅಲ್ಲಿ ಪಾರ್ಲರಲ್ಲಿ ಐಬ್ರೋ ಮಾಡಿಸಿದ್ನಲ್ಲ, ಚೆನ್ನಾಗಿ ಮಾಡಿಕೊಟ್ರು, ಶೇಪ್ ಚೆನ್ನಾಗಿ ಬಂದಿದೆ.
ಹ್ಞೂ ಮುಖ ಚೆನ್ನಾಗಿ. ನನಗೆ ಇಷ್ಟ ಮೇಕಪ್ ಯಾವಾಗಲೂ.
ಹ್ಞೂ ನೋಡಿ, ತುಂಬ ಸಿಂಪಲ್ಲಾಗಿ ನಮ್ಮ ಅಕ್ಕ ಮೇಕಪ್ ಮಾಡಿಕೊಂಡ್ರು. ಮೇಕಪ್ ಎಲ್ಲ ಹೇಗೆ ಮಾಡ್ಕೊಳ್ಳೋದು ಅಂತಲೂ ಕೂಡ ತೋರಿಸ್ಕೊಟ್ರು. ಒಂಚೂರು ಫೇಸ್ ತೋರಿಸಿ ಅಕ್ಕ, ತುಂಬ ಚೆನ್ನಾಗಿ ಕಾಣ್ತಿದ್ದೀರ.
ಸ್ಯಾರಿ ಉಟ್ಕೊಂಡು ಇನ್ನು ಹೆಂಗೆ ಅಂತ ತೋರಿಸ್ತೀನಿ.
ಹಾಂ, ಓಕೆ. ಈಗ ನೆಕ್ಸ್ಟು ಸೀರೆ.
ಲಿಪ್ಸ್ಟಿಕ್ ಇದೆಯಾ, ಲಿಪ್ ಲೈನರ್ ಇದೆಯಾ?
ಇಲ್ಲ ಅಕ್ಕ, ಲಿಪ್ಟಿಕ್ಕು ಓಕೆ ಓಕೆ, ಇರಲಿ ಇರಲಿ, ಪರವಾಗಿಲ್ಲ, ಕಾಣ್ತಿದೆ.
ಲಿಪ್ಸ್ನ ಚೆನ್ನಾಗಿ ಹಾಕಿ ಉಜ್ಜೋದು, ರಬ್ ಮಾಡೋದು ಹಂಗೆ ಮಾಡಬೇಡಿ. ಎಲ್ಲ ಕ್ರ್ಯಾಕ್ಸ್ ಓಪನ್ ಡ್ರೈ ಆಗಿಬಿಟ್ಟು ಕ್ರ್ಯಾಕ್ಸ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಲೈಟಾಗಿ ಲಿಪ್ಸ್ಟಿಕ್ ಹಚ್ಚೋಕೆ ಫಸ್ಟು ಲಿಪ್ ಬಾಮ್ ಯೂಸ್ ಮಾಡಿ, ಆಮೇಲೆ ನಿಮ್ಮ ಫೇವ್ರೇಟ್ ಯಾವ್ದು ಲಿಪ್ಸ್ಟಿಕ್ ಇದೆಯೋ ಅದು ಮಾಡಿ.
ಹ್ಞೂ
ಹೈಲೈಟ್ ಆಗುತ್ತೆ ಪಿಗ್ಮೆಂಟೇಷನು. ನೀನು ಅದಕ್ಕೆ ಸನ್ಸ್ಕ್ರೀನ್ ಚೆನ್ನ ಹಾಕು, ಎಲ್ಲಾದರೂ ಕ್ಲಿಯರ್ ಆದಮೇಲೆ ಚೆನ್ನಾಗಿರುತ್ತೆ.
ಅದು ಹಾಕ್ಬಾರ್ದಾ? ಈಗ ಚೆನ್ನಾಗಿರಲ್ಲ.
ಇವಾಗ ಸ್ನೇಹನಿಗೆ ಚೆನ್ನಾಗಿರುತ್ತೆ ಮೇಕಪ್ಗೆ.
ಹಾಂ
ಎಲ್ಲ ಆನ್ಲೈನಲ್ಲೂ ಸಿಗುತ್ತೆ, ಸ್ವಲ್ಪ ಕಾಸ್ಟ್ಲಿ ಅಷ್ಟೇ.
ಹ್ಞೂ
ಹ್ಞೂ ಅಷ್ಟೆ.
ರೆಡಿ. ಇವಾಗ ನಮ್ಮ ಅಕ್ಕ ಮೇಕಪ್ ಆಯಿತು. ಈಗ ಸ್ಯಾರಿ, ಇದು ಸ್ಯಾರಿ ತೋರಿಸ್ತೀನಿ. ಸ್ಯಾರಿ ಚೆನ್ನಾಗಿದೆ, ರೆಡಿ ಆಗ್ತಿದ್ದಾರೆ ಅಕ್ಕ.
ಎಷ್ಟಂತ ಮರ್ತಿದ್ದೀನಿ, ಸ್ವಲ್ಪ ಚೆನ್ನಾಗಿದೆ.
ಆದರೂ ಚೆನ್ನಾಗಿದೆ, ವೆಯ್ಟ್ ಇದೆ ಸ್ಯಾರಿ, Full weight.
ನಾನು ಇನ್ನೂ ಉಟ್ಕೊಂಡಿಲ್ಲ.
ಇನ್ನು ಹೊಸದಾ? ಫೈನಲ್ಲು ರೆಡಿ ಆದರು, ಫೈನಲ್ ಲುಕ್ ರೆಡಿ ಆಯಿತು. ಚೆನ್ನಾಗಿ ಕಾಣ್ತಿದ್ದೀರಕ್ಕ. ಅಂದದ ಗೊಂಬೆಗೆ ಗಂಧದ ಶೃಂಗಾರ ಆಡೋಕ್ಕೆ ಬರ್ತಾಯಿಲ್ಲ ಇನ್ನು ಮುಂದಕ್ಕೆ. ಹ್ಞೂ ಓಕೆ, ರೆಡಿ ರೆಡಿ.
ರೆಡಿ ನಾನು.
ಆ್ಯನಿವರ್ಸರಿ, ಹಾಗಾಗಿ ರಾಯರು ಮುಂದೆ ಇಟ್ಟು ಅವ್ರಿಗೆ ನಮ್ಮನೆ ಮನೆಯಿಂದ ಕುಂಕುಮ ಕೊಡ್ತಾಯಿದ್ದೆ.
ಹಲೋ, ಮುಯಿಕಾವರ್ ಕಾವಾಲ್సిందే. Thank you Sowmya.
ನನಗೆ ಬೇಡ, ನೀವು ಹಾಕೊಳ್ಳಿ ಅಕ್ಕ. ತೆಗಿಬೇಕಲ್ಲ,
Thank you, thank you so much Sowmya.
ಒಳ್ಳೆಯದಾಗಲಿ.
ಹೂ ಮುಡ್ಕವ, ಒಳ್ಳೆ ಫೈನಾಗಿ ಕಾಣ್ತೀರಾ.
ಇನ್ನೊಂದು ಹಾಂ ಸರಿ ಮಾ, ಮುಡ್ಕೊತೀನಿ.
ಹಿಂಗೆ ತಿರ್ಗಿ ಸೂಪರ್.
ಹ್ಞೂ ಓಕೆನಾ?
ಓಕೆ.
ಮುಡ್ಕೊಂಡಿದ್ದೀನಿ, ಅಮ್ಮ ಕೊಟ್ಟರು. Thank you so much Sowmya.
ಯಾಕೆ
ಹೂವು ಕೊಟ್ಟಿದ್ದೀರಾ, ಸ್ಯಾರಿ ಕೊಟ್ಟಿದ್ದೀರಾ.
ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಅಲ್ವಾ?
ವೆಡ್ಡಿಂಗ್ ಆ್ಯನಿವರ್ಸರಿ ನನಗೆ.
ತವ್ರ ಮನೆದು ಕಾಣಿಕೆ, ಕಾಣಿಕೆ, ಮಂಜಮ್ಮನ ಕಾಣಿಕೆ.
ಹಾಂ, ತವ್ರ ಮನೆಗೆ ಕಾಣಿಕೆ. ತವ್ರ ಮನೆ ಕಾಣಿಕೆ ಅಂದರೆ ಅಮ್ಮ ನೆನಪಾಗ್ತಾರೆ. ಅಮ್ಮ ಇದ್ದಾಗ ಯಾವಾಗಲೂ ಹೇಳೋರು ನಾನು ಇದನ್ನು ಅಂತ, ಯಾವಾಗಲೂ ಸ್ಯಾರಿ ಕೊಡಿಸೋರು.
ಹ್ಞೂ
ಇವಾಗ ಇಲ್ಲೊಂದು ಅಮ್ಮ ಇದ್ದಾರೆ, ಅಲ್ಲಿ ನೋಡಿ, ಅಲ್ಲಿ ನೋಡಿ ತೋರಿಸಿ.
ಹಾಂ.
ಇವಾಗ ಅಮ್ಮ ಸ್ಯಾರಿ ಕೊಟ್ಟಿದ್ದಾರೆ. ಯಾರೂ ಇಲ್ಲ ಅನ್ನೋರಿಗೆ ಎಲ್ಲೋ ಒಬ್ರು ತಾಯಿ ಇರ್ತಾರೆ. ಅಮ್ಮ ಇಲ್ಲ ಅಂತ ಕೊರಗಬೇಡಿ. ನಾನಂತೂ ಸ್ವಲ್ಪ ದಿನ ಅಳ್ತಾ ಇದ್ದೆ, ಇವಾಗ ನನ್ನ ಜೊತೆಲೇ ಅಮ್ಮ ಇದ್ದಾರೆ ಅಂತ ನನಗೆ ನಾನೇ ಸಮಾಧಾನ ಮಾಡ್ಕೊಂಡಿದ್ದೀನಿ. ಇವಾಗ ಅಮ್ಮ ಇದ್ದಾರೆ ಇವರು. ನಾವು ಹೆಂಗೆ ನಡ್ಕೊತೀವೋ, ಯಾರು ಯಾರೂ ಇಲ್ಲ ಅನ್ನೋರಿಗೆ ದೇವರೇ ಅಮ್ಮನ ಕೊಡ್ತಾರೆ. Thank you ಅಮ್ಮ, thank you so much.
<laughs>